ನಾವು ಟ್ಯಾಕ್ಸ್ ಕೊಡ್ರಿ ವಾಪಸ್ಸು.
ಇವ್ರ ಸಂತೆ ಭಾಷಣ ಕೇಳಲಿಕ್ಕೆ ಇಲ್ಲಿ ಇವ್ರ ಕೈಯಲ್ಲಿ.
ನಮ್ ಟ್ಯಾಕ್ಸ್ ಕಟ್ತಾ ಇದೀವಿ, ಪುಕ್ಕಟ್ಟೆ ಕೇಳ್ತಾ ಇಲ್ಲ ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ ಕೇಳ್ತೀನಿ.
ಶಿವಲಿಂಗೇಗೌಡ್ರೆ, ನಿಮ್ಮ ಎಂಪಿಗಳು ನೀವು ಶಾಸಕರಾಗಿ ಕೇಳಿ
ಆಮೇಲೆ ನೀವು ಕೇಂದ್ರ ಸರ್ಕಾರದಿಂದ ಕೊಡಬೇಕಾದಂತ ಟ್ಯಾಕ್ಸ್ ಅನ್ನ ಕೊಡಿ.
ಅಲ್ಲಿ ಕೂತ್ಕೊಳ್ಳಿ ನೀವು.
ನೀವೀಗ ಏನಂತ ಬರ್ದಿದ್ದೀರಿ?
ಬರೀ ದಮ್ಮು ಇಲ್ಲಿ ಮಾತ್ರ, ಅಲ್ಲಿ ಕೇಳಿ ದಮ್ಮಿಲ್ಲ ಇವ್ರಿಗೆ.
ಪತ್ರ ಏನ್ ಬರ್ದಿದ್ದೀರಿ? ಪತ್ರ ಪತ್ರ ಬರ್ದಿದ್ದಾರೆ, ಇನ್ನು ಮುಂದೆ ನಾಫೆಡ್ ಮುಖಾಂತರ ಕೊಬ್ಬರಿನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಪತ್ರ ಬರ್ದಿದ್ರಲ್ಲ, ರೈತರನ್ನ ಉಳಿಸೋದ ಇದು?
ಮಾತಾಡ ಅಧ್ಯಕ್ಷರೇ, ಇವರಿಗೆ ಅಲ್ಲಿ ಕೇಳಲಿಕ್ಕೆ ಯಾವ ದಮ್ಮು ಇಲ್ಲ ಇವರಿಗೆ.
ರೈತರು ದ್ವಿಗುಣ ಮಾಡದ?
ಹೌದು, ನಾವು ಪ್ರಶ್ನೆ ಮಾಡೋದು.
ಇಪ್ಪತ್ನಾಲ್ಕು ಗಂಟೆ ಒಳಗೆ ಇದ್ರೊಳಗೆ ರೈತರ ಆದಾಯನ ದ್ವಿಗುಣ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಹಿಂಗ ರೈತರನ್ನ ದ್ವಿಗುಣ ಮಾಡೋದು?
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಶೂನ್ಯ ವೇಳೆ
ರೈತರನ್ನ ದ್ವಿಗುಣ ಮಾಡೋದೇನ್ರಿ ಇದು?
ಸರ್ಕಾರಕ್ಕೆ ಮಾತಾಡ್ರಿ.
ರೈತರು ಯಾರು ಯಾರು ಕೇಳ್ಬೇಕು? ನಾಫೆಡ್ ತಯಾರಿಕೆ ಯಾರು ಕೊಡ್ಬೇಕು ಸಹಾಯಧನನ?
ಇದು ಶೂನ್ಯ ಏನು?
ಯಾರು ಕೊಡ್ಬೇಕು?
ಆಯ್ತು, ಪ್ರಸ್ತಾವನೆ ಮಾಡಿ.
ಕೇಂದ್ರ ಸರ್ಕಾರ ಕೊಡ್ಬೇಕು. ಇದು ಸ್ವಾಮಿ, ಇದು ಎಂತ ಸಮಸ್ಯೆ ಅಂದ್ರೆ ಇವತ್ತು ಆ ಪಾತಾಳಕ್ಕೆ ಹೋಗಿರೋಂತ ರೇಟನ್ನ ಮೇಲೆ ಕೆತ್ತಬೇಕಾದ್ರೆ ಏನ್ ಮಾಡ್ಬೇಕು?
ಸರ್, ರಾಜ್ಯದಲ್ಲಿ
ನಾನು ಹೇಳ್ತಾ ಇರೋದು ಕೊಬ್ಬರಿ ಬೆಲೆ, ಕೊಬ್ಬರಿ ಬೆಲೆ ಇಷ್ಟೊಂದು ಗಗನಕ್ಕಿಳಿಲಿಕ್ಕೆ ಕಾರಣ ಏನು ಅಂದ್ರೆ, ಪಾತಾಳಕ್ಕೆ ಇಳಿಲಿಕ್ಕೆ ಪಾಮ್ ಆಯಿಲ್ನ ಇಂಪೋರ್ಟ್ ಮಾಡ್ಕೊತಾ ಇದ್ದಾರೆ. ಕೊಬ್ಬರಿನಲ್ಲಿ ಎಪ್ಪ ಐವತ್ತು ಎಪ್ಪತ್ತೈದು ಪರ್ಸೆಂಟ್ ಎಣ್ಣೆಗೆ ಹೋಗುತ್ತೆ. ಕೊಬ್ಬರಿ ತಿನ್ನೋದಕ್ಕೆ ಹೋಗಲ್ಲ, ಎಣ್ಣೆಗೆ ಹೋಗುತ್ತೆ. ಅದೇ ಪಾಮ್ ಆಯಿಲ್ನ ಎಕ್ಸ್ಪೋರ್ಟ್ ಕೊಟ್ಟಿಲ್ಲ. ಇದು ಕೇಂದ್ರ ಸರ್ಕಾರ ಅಲ್ದಲ್ಲೇ ನಾವು ನೀವು ಕುತ್ಕೊಂಡಿಲ್ಲಿ ಸದನದಲ್ಲಿ ಮಾಡಕ್ಕಾಗತ್ತಾ?
ಅಲ್ಲಿ ಮಾತಾಡಿ, ಅಲ್ಲಿ ಮಾತಾಡಿ ಹೋಗಿ, ಅಲ್ಲಿ ಮಾತಾಡಿ ಹೋಗಿ,
ಅಲ್ಲಿ ನಿಮ್ ನಾಯಕರಿದ್ದಾರಲ್ಲ,
ಏ ನೀವು
ಮಾತಾಡಿ.
ಮುನಿರಾಜ್
ಕೇಂದ್ರ ಸರ್ಕಾರದ್ದು ಅನ್ನಂಗಿಲ್ಲ.
ಅವ್ರು
ಹಾ, ಕೇಂದ್ರ ಸರ್ಕಾರ ಮಾಡಿದೆ ಅಂತ ಹೇಳಂಗಿಲ್ಲ.
ಅವ್ರು ಮಾತಾಡ್ತಾ ಇದ್ದಾರೆ ಸಂಬಂಧಪಟ್ಟಾಗೆ.
ಕೇಂದ್ರ ಸರ್ಕಾರ ಮಾಡಿದೆ ಅಂತ ಹೇಳಂಗಿಲ್ಲ. ಇದ ಇಲ್ಲಿ ನಾವು ತಗೊಂಡಿದೀವ ಇದ ಎಕ್ಸ್ಪೋರ್ಟ ನಿಮ್ಗೂ ನನ್ಗೂ ಬರ್ತಾ?
ಅವ್ರನ್ನ ಹೋಗಿ ಅಲ್ಲಿ ಮಾತಾಡು ಅಂತೇಳಿ.
ಆ ಆಮೇಲೆ ಆಮೇಲೆ ಸನ್ಮಾನ್ಯ ಅಧ್ಯಕ್ಷರೇ,
ಈಗ ನೀವೆಲ್ಲರೂ ಒಟ್ಟಿಗೆ ಆಗಿ ಕೊಬ್ಬರಿ ಬೆಲೆ ಜಾಸ್ತಿ ಮಾಡಿ. ನೀವು ರಾಜ್ಯ ಕೇಳಬೇಡ, ಕೂತ್ಕೊಳ್ಳಿ.
ಏ ಯಜಮಾನ್ರೆ, ಇವ್ರ ಸಂತೆ ಭಾಷಣ
ಕೇಂದ್ರ ಸರ್ಕಾರ ಅಲ್ಲಿ ನಿಮ್ ನಾಯಕರಿದ್ದಾರೆ, ಅಲ್ಲಿ ಮಾತಾಡೋ ಕೇಳಿ.
ಮುನಿರಾಜ್ ಕೂತ್ಕೊಳ್ಳಿ. ಮುನಿರಾಜ್ ಅವ್ರೆ,
ಕೇಂದ್ರ ಸರ್ಕಾರ
ನೋಡಿ ಏನ್ ಏನ್ ಮಾತಾಡ್ತಾರೆ ಇವರು?
ಏ ಕೂತ್ಕೊಳ್ಳಿ.
ಸಂತೆ ಭಾಷಣ ಮಾತಾಡ್ತಾರೆ. ಇಲ್ಲಿ ನಾವು ಇದನ್ನ ಕೇಳಿ
ಇಲ್ಲ, ನಮ್ಮ ನಮ್ಮ ಪಾಲನ್ನು ನಮಗೆ ಕೊಡುವಂತ ನಮ್ಮ ರೈತ ಸಂಕಷ್ಟ ಸಿಕ್ಕಿದ್ದಾನೆ.
ಕೈಯಲ್ಲಿ
ನಮ್ಮ ರೈತ ನಮ್ಮ ನಾವು ಕಟ್ಟಿರೋ ಟ್ಯಾಕ್ಸ್ ಕೊಡ್ರಿ ವಾಪಸ್ಸು.
ಇವ್ರ ಸಂತೆ ಭಾಷಣ ಕೇಳಲಿಕ್ಕೆ ಇಲ್ಲಿ ಇವ್ರ ಕೈಯಲ್ಲಿ.
ನಮ್ ಟ್ಯಾಕ್ಸ್ ಕಟ್ತಾ ಇದೀವಿ, ಪುಕ್ಕಟ್ಟೆ ಕೇಳ್ತಾ ಇಲ್ಲ ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ ಕೇಳ್ತೀನಿ.
ಶಿವಲಿಂಗೇಗೌಡ್ರೆ, ನಿಮ್ಮ ಎಂಪಿಗಳು ನೀವು ಶಾಸಕರಾಗಿ ಕೇಳಿ
ಆಮೇಲೆ ನೀವು ಕೇಂದ್ರ ಸರ್ಕಾರದಿಂದ ಕೊಡಬೇಕಾದಂತ ಟ್ಯಾಕ್ಸ್ ಅನ್ನ ಕೊಡಿ.
ಅಲ್ಲಿ ಕೂತ್ಕೊಳ್ಳಿ ನೀವು.
ನೀವೀಗ ಏನಂತ ಬರ್ದಿದ್ದೀರಿ?
ಬರೀ ದಮ್ಮು ಇಲ್ಲಿ ಮಾತ್ರ, ಅಲ್ಲಿ ಕೇಳಿ ದಮ್ಮಿಲ್ಲ ಇವ್ರಿಗೆ.
ಪತ್ರ ಏನ್ ಬರ್ದಿದ್ದೀರಿ? ಪತ್ರ ಪತ್ರ ಬರ್ದಿದ್ದಾರೆ, ಇನ್ನು ಮುಂದೆ ನಾಫೆಡ್ ಮುಖಾಂತರ ಕೊಬ್ಬರಿನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಪತ್ರ ಬರ್ದಿದ್ರಲ್ಲ, ರೈತರನ್ನ ಉಳಿಸೋದ ಇದು?
ಅಧ್ಯಕ್ಷರೇ, ಇವರಿಗೆ ಅಲ್ಲಿ ಕೇಳಲಿಕ್ಕೆ ಯಾವ ದಮ್ಮು ಇಲ್ಲ ಇವರಿಗೆ.
ರೈತರು ದ್ವಿಗುಣ ಮಾಡದ?
ಹೌದು, ನಾವು ಪ್ರಶ್ನೆ ಮಾಡೋದು.
ಇಪ್ಪತ್ನಾಲ್ಕು ಗಂಟೆ ಒಳಗೆ ಇದ್ರೊಳಗೆ ರೈತರ ಆದಾಯನ ದ್ವಿಗುಣ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಹಿಂಗ ರೈತರನ್ನ ದ್ವಿಗುಣ ಮಾಡೋದು?
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಶೂನ್ಯ ವೇಳೆ
ರೈತರನ್ನ ದ್ವಿಗುಣ ಮಾಡೋದೇನ್ರಿ ಇದು?
ಸರ್ಕಾರಕ್ಕೆ ಮಾತಾಡ್ರಿ.
ರೈತರು ಯಾರು ಯಾರು ಕೇಳ್ಬೇಕು? ನಾಫೆಡ್ ತೆರೆಯಕ್ಕೆ ಯಾರು ಕೊಡ್ಬೇಕು ಸಹಾಯಧನನ?
ಇದು ಶೂನ್ಯ
ಯಾರು ಕೊಡ್ಬೇಕು?
ಆಯ್ತು, ಪ್ರಸ್ತಾವನೆ ಮಾಡಿ.
ಕೇಂದ್ರ ಸರ್ಕಾರ ಕೊಡ್ಬೇಕು. ಇದು ಸ್ವಾಮಿ, ಇದು ಎಂತ ಸಮಸ್ಯೆ ಅಂದ್ರೆ ಇವತ್ತು ಆ ಪಾತಾಳಕ್ಕೆ ಹೋಗಿರೋಂತ ರೇಟನ್ನ ಮೇಲೆ ಕೆತ್ತಬೇಕಾದ್ರೆ ಏನ್ ಮಾಡ್ಬೇಕು?
ಸರ್, ರಾಜ್ಯದಲ್ಲಿ
ಹಾ, ಏನ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾನು ಇವತ್ತು ಸಮಗ್ರವಾಗಿ ಏನ್ ವಿಷಯ ಕೇಳ್ತಾ ಇದ್ದೀನಿ.
ಆಯ್ತು, ಮಾಡಿ ಮಾಡಿ ನೀವು.
ನಿಮಗೆ ಕೇಂದ್ರ ಸರ್ಕಾರ ಅಂದ್ರೆ ಸಾಕು. ಯಾಕೆ ಯಾಕೆ ತಗೊಂಡಲ್ಲ ನಾಫೆಟ್ ಅಲ್ಲಿ ಖರೀದಿಯ?
ಶಿವಲಿಂಗ ಅವ್ರ ಪ್ರಸ್ತಾವ ಶೂನ್ಯ ವೇಳೆ ಪ್ರಸ್ತಾವನೆ ಮಾಡಿ.
ಯಾಕೆ ತಗೋಬಾರ್ದು?
ಶೂನ್ಯ ವೇಳೆ ಏನು ಮಾತಾಡ ಅಧ್ಯಕ್ಷರೇ?
ಕಾನೂನಲ್ವಾ? ಮಾತು ಕೊಟ್ಟಲ್ವಾ ನೀವು? ಅವತ್ ಮಾತು ಕೊಟ್ಟಿಲ್ವೇನ್ರಿ?
ಸಂತೆ ಭಾಷಣ ಬೇಡ, ಸಂತೆ ಭಾಷಣ ಬೇಡ.
ಕೇಂದ್ರ ಸರ್ಕಾರದ ಕೊಬ್ಬರಿನ ತಗತೀನಿ ಅಂತ, ರೈತರನ್ನ ಕೊಬ್ಬರಿ ತಗತೀನಿ ಅಂತ ಮಾತು ಕೊಟ್ಟಿಲ್ವೇನ್ರಿ ನೀವು?
ಆಯ್ತಾಯ್ತು.
ಕೊಟ್ಟು ತಗೊಳ್ಳಿ.
ಶೂನ್ಯ ಶಿವಲಿಂಗ ಅವ್ರೆ, ಕೊಬ್ಬರಿ ಬಗ್ಗೆ ಪ್ರಸ್ತಾವನೆ ಮಾಡಿ ನೀವು.
ಯಾಕೆ ನಿಲ್ಸಿದ್ರಿ ಮತ್ತೆ ನಾಫೆಡ್ನ? ರಾಜ್ಯ ಸರ್ಕಾರನ ಕೇಳ್ತೀನಿ. ರಾಜ್ಯ ಸರ್ಕಾರ ಸಾವಿರದ ಇನ್ನೂರ ಐವತ್ತು ರೂಪಾಯಿನ ಘೋಷಣೆ ಮಾಡಿದೆ. ನಾನಿವತ್ತು ಸಿದ್ದರಾಮಯ್ಯಗೆ ಹೇಳ್ತಾ ಇದ್ದೀನಿ, ಸಭೆಯಲ್ಲಿ ನಾವು ಪಾತಾಳಕ್ಕೆ ಹೋಗಿದ್ದೀವಿ, ದಯವಿಟ್ಟು ನಮ್ ರಕ್ಷಣೆ ಬರಬೇಕು.
ಇಲ್ಲಿಂದ ಆರು
ಕೊನೆ ಪಕ್ಷ ಮೂರ್ ಸಾವಿರ ರೂಪಾಯಿನಾರುವೆ
ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕೊಡ್ಲಿಕ್ಕೆ
ನಿಲ್ಲಪ್ಪ,
ನೀವು ನಮ್ಮ ಸಹಾಯಧನನ ನಮ್ಮ
ಏನಿದೆ? ಕೊಡ್ಬೇಕಾದ್ರೆ ಹನ್ನೊಂದು ಮುಕ್ಕಾಲು
ನೀವು
ರಾಜ್ಯ
ಸಾವಿರ,
ಮಾತು ಕೊಟ್ಟಿದ್ರಲ್ಲ, ಕೂತ್ಕೊಳ್ಳಿ ಅವ್ರೆ.
ಸರ್ಕಾರದಿಂದ ಕೊಡ್ಬೇಕು ಅಂತ ರಾಜ್ಯ ಸರ್ಕಾರನು ನಾನು ಕೇಳ್ತೀನಿ.
ಹನ್ನೊಂದು ಮುಕ್ಕಾಲು ಸಾವಿರಕ್ಕೆ ಏನ್ ಬೆಂಬಲ ಕೊಡಬೇಕಾಗಿದೆ? ಹನ್ನೊಂದು ಮುಕ್ಕಾಲು ಸಾವಿರ ಕೊಡಬೇಕು, ಒಂದು ಮುಕ್ಕಾಲು ಸಾವಿರ.
ರಾಜ್ಯ ಸರ್ಕಾರನೇ ಪೂರ ಕೊಡುತ್ತೇನ್ರಿ? ರಾಜ್ಯ ಸರ್ಕಾರ ಒಂದ್ ಬೆಲೆ ಮಾರುಕಟ್ಟೆ ಬೆಲೆಗಿಂತ ಬಿದ್ದಾಗ ಯಾರಿಗೆ ಬರ್ಬೇಕು ಮಧ್ಯಪ್ರವೇಶಕ್ಕೆ?
ಒಂದು ಸಾವಿರ ಇದ್ದದ್ದು ಮೂರ್ ಸಾವಿರ ಕೊಡ್ಬೇಕಂತ ಹೇಳಿ ಸಾಕು.
ಮಧ್ಯಪ್ರವೇಶಕ್ಕೆ ಬರ್ಬೇಕಾಗಿರ್ತಕ್ಕಂಥವ್ರೆ ಕೇಂದ್ರ ಸರ್ಕಾರ. ಇದು ಕಾನೂನು, ಕಾನೂನಿನ ಚೌಕಟ್ಟಿದು, ಏನ್ ಪುಕ್ಕಟ್ಟೆ ಮನೆದಲ್ಲ ಇದು.
ಸರ್, ಕಳೆದ ಅಧಿವೇಶನದಲ್ಲಿ ನೀವು ಇಲ್ಲಿ
ಕೇಂದ್ರ ಸರ್ಕಾರ ಬರ್ಬೇಕ್ರಿ.
ಆಯ್ತು, ಈಗ
ಕಳೆದ
ನಾಫೆಡ್ ನಾಫೆಡ್ ಆಜ್ಞೆ ಮಾಡ್ಬೇಕು, ಖರೀದಿ ಮಾಡಿ ಅಂತ ಹೇಳ್ಬೇಕು.
ರಾಜ್ಯ ಸರ್ಕಾರನೇ ಮಾಡ್ಬೇಕು ಅಂತ
ಅದನ್ ಬಿಟ್ಟು ನೀವು ಕೇಂದ್ರ ಸರ್ಕಾರ ಗಲಾಟೆ ಮಾಡ್ಬಿಡ್ತೀರ.
ಶೂನ್ಯ ವೇಳೆ ತಮ್ಮ ವಿಷಯವನ್ನು ಪ್ರಸ್ತಾವನೆ ಮಾಡಿ.
ಕಳೆದ ಅಧಿವೇಶನದಲ್ಲಿ ಇಲ್ಲೇ ಕೂತು ಮೋದಿಯನ್ನು ಹೊಗಳಿದ.
ಹಾ, ಏನ್ ರಾಜ್ಯ ಸರ್ಕಾರ ಬರ್ಸಕ್ಕಾಗತ್ತೆ ಎಲ್ಲ ದುಡ್ಡುವೆ? ರಾಜ್ಯ ಸರ್ಕಾರ ಬರ್ಸ್ಲಿಕ್ಕೆ ಸಾಧ್ಯ ಆಗಲ್ಲ.
ಶಿವಲಿಂಗ ಅವ್ರೆ, ನಿಮ್ಮ ಪ್ರಸ್ತಾವನೆ ಬೇಗ ಮುಗಿಸಿ.
ಅವ್ರ ಎಷ್ಟು ಸಹಾಯಧನ ಕೊಡ್ಬೋದು?
ಸೆಂಟ್ರಲ್ ಗವರ್ಮೆಂಟ್ ನಡೆಸ್ತಾ ಇದೀರಿ.
ಹಿಂದೆ ಹಿಂದೆ ಎಲ್ಲರ ಕಾಲದಲ್ಲೂ ಕೊಟ್ಟಿದ್ದಾರೆ, ಹಿಂದೆ ಎಲ್ಲರ ಕಾಲದಲ್ಲೂ ಕೊಟ್ಟಿದ್ದಾರೆ.
ಆಯ್ತು, ನಿಮ್ಮ ಪ್ರಸ್ತಾವನೆ ವಿಷಯ ಹೇಳಿ.
ಆದ್ರಿಂದ ಈ ರೀತಿ
ರೇ ಹರೀಶ್ ಪೂಂಜಾ ಅವ್ರೆ, ರೈತರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಕಷ್ಟದ ಬೆಲೆ
ನೋಡ್ರಿ, ರೈತರ ಬಗ್ಗೆ ನಾವ್ ಹೇಳ್ಬೇಕಾಗತ್ತೆ.
ನೀವು ನಿಮ್ಮ ಶಿವಲಿಂಗ ಅವ್ರೆ,
ದಯವಿಟ್ಟು ಕೇಳ್ರಪ್ಪ,
ಇದೇ ಧೋರಣೆ ಮುಂದುವರೆದ್ರೆ
ಏ ರಂಗನಾಥ್,
ರೈತರು ಕಷ್ಟ ಗೊತ್ತಾಗ್ತಿಲ್ಲ, ಮಾತಾಡ್ಲಿ ಬಿಡಿ.
ನಮ್ಮ ಕೊಬ್ಬರಿ ಬೆಳೆ ಬೆಳೀತಕ್ಕಂಥ ರೈತರ ವಿರೋಧಿಗಳು ನೀವು ಅಂತ ಹೇಳ್ಬೇಕಾಗತ್ತೆ.
ರಂಗನಾಥ್ ಶ್ರೀನಿವಾಸ್,
ಹಾ, ಈ ರೀತಿ ಎಲ್ಲ ಮಾಡ್ತಕ್ಕಂಥದ್ದಲ್ಲ.
ನೀವು ಪ್ರಸ್ತಾವನೆ ಮಾಡಿ.
ಕೊಬ್ಬರಿ ಬೆಲೆ ಇವತ್ ಯಾವ ಪಾತಾಳಕ್ಕೆ ಹೋಗಿದೆ, ಕಣ್ಣೀರ್
ಏ ಮಾತಾಡಿ ಮುಗಿಸೋ ಮಾರಾಯ.
ಶಿವಲಿಂಗ ಅವ್ರೆ, ನಿಮ್ಮ ಡಿಮಾಂಡ್ ಏನಿದೆ
ಬರ್ತಾ ಇದಾವೆ.
ಜೆಡಿಎಸ್ ಅಲ್ಲಿ
ಹೇಳಿ.
ಕೊಬ್ಬರಿನ ರೋಡ್ ರೋಡಲ್ಲಿ ಎಸ್ಕೋತಾ ಇದಾರೆ ಗೊತ್ತೇನ್ರಿ?
ಕಳೆದ ಸಲ ಮೋದಿ ಅವರನ್ನು ನೀವು ಹೊಗಳಿದ್ರಿ ಸರ್.
ಕುಡಿಕಣರಿಲ್ಲ ಅಂಗಡಿಗೆ.
ಆಯ್ತು, ನಿಮ್ಮ ಪ್ರಸ್ತಾವ ವಿಚಾರ ಹೇಳಿ, ಏನಂತ
ಯಾರ್ರೀ ರೈತರು ನೋಡೋರು?
ಕಳೆದ ಸಲ
ಹೇಳಿ.
ಯಾರು ಯಾರು ನೋಡೋರು?
ಮೋದಿ ಅವರನ್ನು ಹೊಗಳಿದ್ರಿ,
ಇದು ಸರ್ಕಾರಗಳು ಯಾಕ್ರಿ ಇರೋದು? ಕೇಂದ್ರ ಆಗ್ಲಿ ರಾಜ್ಯ ಆಗ್ಲಿ, ಕೇಂದ್ರ ಸರ್ಕಾರ ಯಾಕಿದೆ?
ಕಳೆದ ಸಲ ಮೋದಿ ಅವರನ್ನು ಹೊಗಳಿದ್ರಿ ನೀವು ಶಿವಲಿಂಗೇಗೌಡ್ರೆ. ಅಲ್ಲೇ ಕೇಳಿ, ಅಲ್ಲೇ ಕೇಳಿ, ಅಲ್ಲೇ ಕೇಳಿ.
ಬರ್ಬೇಕು ಕೇಂದ್ರ ಸರ್ಕಾರ. ಹಾ,
ವಿಷಯ
ನಿಮ್ಮ ಪ್ರಸ್ತಾವನೆ ವಿಚಾರ ಹೇಳಿ ಇವ್ರೆ.
ಕೇಂದ್ರ ಸರ್ಕಾರ ಖರೀದಿ ಬರ್ಬೇಕು. ಹಾ, ಅದಕ್ಕೆ ನೀವು ತಕರಾರು ಎತ್ತೀರಾ?
ಕಳೆದ ಸಲ ಮೋದಿ ಅವರನ್ನು ಹೊಗಳ
ನೀವು ತಕರಾರು ಎತ್ತೀರಾ?
ಏ ಅಶ್ವತ್ಥಣ್ಣ, ಅವ್ರು ಹೇಳ್ತಾ ಇದ್ರು ಸೆಂಟ್ರಲ್ ಗವರ್ಮೆಂಟ್.
ನಾವ್ ಹಿಂದೆ ನಾಫೆಟ್ ಯಾವತ್ತೂ ದೋಷಣೆ ಮಾಡಿಲ್ಲ. ನಾಫೆಡ್ ನ ಸರಿಯಾಗಿ ತಗೊಳ್ಳಿ ಅಂತ ಹೇಳಿರ್ಬೋದು ಅಷ್ಟೇ.
ಶಿವಲಿಂಗ ಅವ್ರೆ, ತಮ್ಮ ಪ್ರಸ್ತಾವನೆ ಡಿಮಾಂಡ್ ಏನಂತ ಹೇಳಿ.
ನಾಫೆಡ್ ಬೇಡ ಅಂತ ಹೇಳಿದ್ವಿ ನಾವು.
ರಾಗಿ ಖರೀದಿ ಮಾಡಿ,
ಶೂನ್ಯ ನಿಮ್ಮ ಡಿಮಾಂಡ್ ಏನು ಮಾಡಿ ಹೇಳಿ.
ಏನ್ ಅಧ್ಯಕ್ಷ?
ಖರೀದಿ ಮಾಡಿ ರೈತರಿಗೆ ತೊಂದರೆ ಕೊಡ್ತಾ ಇದ್ದೀರಾ.
ಆಯ್ತು ಅಧ್ಯಕ್ಷ, ಏನ್ ಮಾಡಕ್ಕಾಗತ್ತೆ ಈ ರೀತಿ?
ಶಿವಲಿಂಗೇಗೌಡ ಮಾತಾಡ್ರಿ.